ನಮಸ್ತೆ ಸ್ನೇಹಿತರೆ, ನಿನ್ನೆ ತಾನೇ ಹುಣ್ಣಿಮೆ ಮುಗೀತು. ಇಂದಿನಿಂದ ಎರಡು ಸಾವಿರದ ಐವತ್ನಾಲ್ಕರವರೆಗೂ ಈ ಆರು ರಾಶಿಯವರಿಗೆ ಗುರುಬಲ ಹಣದ ಹೊಳೆಯೇ ಹರಿಯುತ್ತೆ. ಸಾಯಿಬಾಬರ ಕೃಪೆಯಿಂದಾಗಿ ಆಗರ್ಭ ಶ್ರೀಮಂತರಾಗ್ತೀರಾ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸಾಯಿಬಾಬರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಿನ್ನೆ ತಾನೇ ಭಯಂಕರವಾದ ಹುಣ್ಣಿಮೆ ಮುಗ್ದಿರೋದ್ರಿಂದ ಇಂದಿನಿಂದ ಎರಡು ಸಾವಿರದ ಐವತ್ನಾಲ್ಕರವರೆಗೂ ಕೂಡ ಗುರುಬಲ ಇರೋದ್ರ ಜೊತೆಗೆ ಆಗರ್ಭ ಶ್ರೀಮಂತರಾಗುವ ಯೋಗವನ್ನ ಈ ಆರು ರಾಶಿಯವರಿಗೆ ಸಾಯಿಬಾಬಾ ಕರುಣಿಸ್ತಾ ಇದ್ದಾರೆ. ಹಣದ ಹೊಳೆ ಇವರ ಜೀವನದಲ್ಲಿ ಹರಿಯುತ್ತೆ ಅಂತಲೇ ಹೇಳಬಹುದು. ಹೀಗಾಗಿ ಈ ರಾಶಿಯವರ ಜೀವನ ಸುಖಮಯವಾಗಿ ಸಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳು ಕೂಡ ಎದುರಾಗೋದಿಲ್ಲ. ಆರ್ಥಿಕವಾಗಿ ಇವರು ಬಹಳ ಸದೃಢರಾಗ್ತಾರೆ. ಮನೆಯಲ್ಲಿ ನೆಮ್ಮದಿ ಅನ್ನೋದು ನೆಲೆಸೋದ್ರ ಜೊತೆಗೆ ಪಾಸಿಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ. ಮನೆಯಲ್ಲಿನ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ ಅಂತಲೇ ಹೇಳಬಹುದು. ಸಾಯಿಬಾಬರ ಕೃಪಕಟಾಕ್ಷ ಈ ರಾಶಿಯವರಿಗೆ ಇರೋದ್ರಿಂದ ಈ ಒಂದು ವರ್ಷ ಮುಗಿಯೋದ್ರೊಳಗಡೆ ಇವರು ಶ್ರೀಮಂತರಾಗ್ತಾರೆ ಅಂತ ಹೇಳಬಹುದು. ಇನ್ನು ಇವರು ಸಾಕಷ್ಟು ನಿಯಮಿತವಾದ ಬದಲಾವಣೆಗಳನ್ನ ಇವರ ಜೀವನದಲ್ಲಿ ಮಾಡಿಕೊಳ್ಳೋದ್ರ ಜೊತೆಗೆ ನಿಮ್ಮ ಜೀವನದ ಮೇಲೆ ಇದು ವ್ಯಾಪಕ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ನೀವು ಸಾಕಷ್ಟು ಲಾಭವನ್ನ ಪಡೆದುಕೊಳ್ಬಹುದು ಅಂತ ಹೇಳಬಹುದು. ನಿಮ್ಗೆ ಹಠಾತ್ ಶ್ರೀಮಂತಿಕೆಯ ಯೋಗ ಇದೆ, ಇದರಿಂದ ಲಾಭವನ್ನ ಪಡೆದುಕೊಳ್ತೀರಾ. ನಿಮ್ಮ ಕಠಿಣ ಪರಿಶ್ರಮ ಇತ್ತು ಅಂತ ಅಂದ್ರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳಬಹುದು. ಈ ಸಮಯದಲ್ಲಿ ನೀವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಿಷ್ಠೆಯಿಂದ ಮಾಡಿದ್ರೆ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಈ ಸಮಯ ನಿಮಗೆ ಬಹಳ ಅನುಕೂಲಕರವಾಗಿದ್ದು ಅದೃಷ್ಟ ನಿಮ್ಮ ಜೊತೆಗೆ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸಿದ್ದವರು ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ತಾರೆ. ವಿದ್ಯಾರ್ಥಿಗಳು ಯಶಸ್ಸನ್ನು ಸಾಧಿಸ್ತಾರೆ. ಇನ್ನು ಹಠಾತ್ ಆರ್ಥಿಕ ಲಾಭದ ಲಕ್ಷಣಗಳಿದೆ. ಹಾಗಾಗಿ ಮಾಡುವಂತಹ ಪ್ರಯತ್ನಗಳು ಶುದ್ಧವಾಗಿದ್ರೆ ನೀವು ಈ ವರ್ಷ ಮುಗಿಯೋದ್ರೊಳಗಡೆ ಶ್ರೀಮಂತರಾಗ್ತೀರಾ ಅಂತ ಹೇಳಲಾಗ್ತಾ ಇದೆ. ಇನ್ನು ನಿಮಗೆ ಮಂಗಳಕರ ಪ್ರಯೋಜನಕಾರಿ ಕೆಲಸಗಳು ಆಗುತ್ತೆ. ವ್ಯಕ್ತಿತ್ವ ಹಾಗೂ ಗೌರವ ಈ ಸಮಯದಲ್ಲಿ ಸಮಾಜದಲ್ಲಿ ನಿಮ್ಮನ್ನ ಗುರುತಿಸಿಕೊಳ್ಳುವಂತೆ ಮಾಡುತ್ತೆ. ಹಾಗೆ ನಿಮ್ಮ ಖ್ಯಾತಿಯನ್ನ ಹೆಚ್ಚಿಗೆ ಆಗುವಂತೆ ಮಾಡುತ್ತೆ. ಜೊತೆಗೆ ವಿವಾಹ ಬಂಧನದಲ್ಲಿ ಇರ್ತಕ್ಕಂಥವರಿಗೆ ಈ ಸಮಯ ಅನುಕೂಲಕರವಾಗಿರುತ್ತೆ. ಸಂತಸವನ್ನ ಪಡಿತೀರಾ. ಆರ್ಥಿಕ ಲಾಭಕ್ಕಾಗಿ ನೀವು ಉತ್ತಮ ಅವಕಾಶಗಳನ್ನು ಪಡಿತೀರಾ. ನಿಮ್ಮ ಪ್ರಯತ್ನಗಳು ನಿಲ್ದಿದ್ರೆ ಖಂಡಿತವಾಗಿಯೂ ಕೂಡ ಶುಭ ಫಲಗಳ ಜೊತೆಗೆ ಶ್ರೀಮಂತಿಕೆ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತೆ. ಇನ್ನು ನೀವು ಆದಾಯದ ಫಲಗಳನ್ನು ಪಡೆದುಕೊಳ್ತೀರಾ. ಈ ಕಾರಣದಿಂದಾಗಿ ಅದೃಷ್ಟ ನಿಮ್ಮ ಜೊತೆಗೆ ಇರುತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆಯನ್ನು ಕಾಣಬಹುದು. ಹಣ ಗಳಿಸಲು ಹೊಸ ಅವಕಾಶಗಳು, ಮಾರ್ಗಗಳು ತೆರೆದುಕೊಳ್ಳುತ್ತೆ ಅಂತ ಹೇಳಬಹುದು. ನಿಮ್ಮ ಅನೇಕ ಕಷ್ಟಗಳು ಸಹ ಈ ಸಮಯದಲ್ಲಿ ಅತಿ ವೇಗವಾಗಿ ಪರಿಹಾರವಾಗುತ್ತೆ. ನಿಮ್ಮ ಧೈರ್ಯ ಹಾಗೂ ಶೌರ್ಯದ ಪ್ರವೃತ್ತಿಯಿಂದ ನೀವು ಯಾವುದೇ ಕೆಲಸವನ್ನು ಕೂಡ ಕಠಿಣ ಪರಿಶ್ರಮದಿಂದ ಪರಿಪೂರ್ಣಗೊಳಿಸ್ತೀರಾ ಅಂತ ಹೇಳಬಹುದು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಸಾಯಿಬಾಬರ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂದ್ರೆ ಸಿಂಹ ರಾಶಿ, ಕಟಕ ರಾಶಿ, ತುಲಾ ರಾಶಿ, ಕುಂಭ ರಾಶಿ, ಮಿಥುನ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಸಾಯಿಬಾಬಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.